ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೋಸ್ಕರ ಅಡುಗೆನ ಹೇಳ್ಕೊಡ್ತಿಲ್ಲ, ಅದ್ರ ಬದಲು ಗಾರ್ಡನಿಂಗ್ ಬಗ್ಗೆ ಒಂಚೂರು ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ. ಇದು ಪೊದೆ ಕಾಳು ಮೆಣಸಿನ ಗಿಡ ಅಂದರೆ ಬುಷ್ ಪೆಪ್ಪರು ಅಂತ ನನಗೊಬ್ಬರು ಕಮೆಂಟ್ ಮಾಡಿದರು. ಬುಷ್ ಪೆಪ್ಪರ್ ಅಂದರೆ ಏನು ಅಂತ ನನ್ನ ಹಿಂದಿನ ವೀಡಿಯೋದಲ್ಲಿ ಕೇಳಿದರು ಒಬ್ಬರು. ಬುಷ್ ಪೆಪ್ಪರ್ ಅಂದರೆ ಪೊದೆ ಕಾಳು ಮೆಣಸು, ಅಂದರೆ ಬಳ್ಳಿಯಲ್ಲಿ ಬಿಡುವಂತಹ ಕಾಳು ಮೆಣಸಲ್ಲ, ಗಿಡದಲ್ಲೇ ಈಸಿಯಾಗಿ ಬೆಳೆಸ್ಕೊಳ್ಬೋದು. ಇದು ಬಳ್ಳಿ ಆಗಲ್ಲ. ಇದು ನೀವು ಬಾಡಿಗೆ ಮನೆಯಲ್ಲಿರೋರು ಅಥವಾ ಜಾಗ ಕಡಿಮೆ ಇರೋರು ಟೆರೆಸ್ನಲ್ಲಿ ಆರಾಮಾಗಿ ಗ್ರೋ ಬ್ಯಾಗಲ್ಲಿ ಇದನ್ನು ಬೆಳೆಸ್ಕೊಳ್ಬೋದು, ಇಲ್ಲ ಪಾಟ್ನಲ್ಲಿ ಬೆಳೆಸ್ಕೊಳ್ಬೋದು. ಒಂದು ಗಿಡದಲ್ಲಿ ಸುಮಾರು ಒಂದು 6ರಿಂದ 7 ಕಟಿಂಗನ್ನು ಮಾಡಿಕೊಂಡು ಈಸಿಯಾಗಿ ಗ್ರೋ ಬ್ಯಾಗ್ನಲ್ಲಿ ಇದನ್ನು ಹೇಗೆ ಬೆಳೆಸ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಕೊನೆ ತನಕ ನೋಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೋಡಿ, ಇದು ಪೊದೆ ಕಾಳು ಮೆಣಸು ಅಂದರೆ ಬುಷ್ ಪೆಪ್ಪರು ಅಂತ. ಇದು ಈ ರೀತಿ ಬೇರನ್ನು ಬಿಟ್ಕೊಂಡಿರುತ್ತೆ ಗಿಡದಲ್ಲಿ, ಅಂದರೆ ತುಂಬ ಕವಲುಗಳು ಒಡೆದಾಗ ಈ ರೀತಿ ಬೇರುಗಳು ಬಂದಿರುತ್ತೆ. ಈ ಬೇರಿನ ಭಾಗದಲ್ಲಿ ಕಟಿಂಗನ್ನು ಮಾಡಿಕೊಂಡು ಗ್ರೋ ಬ್ಯಾಗ್ನಲ್ಲಿ ಈಸಿಯಾಗಿ ಇದನ್ನು ಹೇಗೆ ಬೆಳೆಸ್ಬೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ಈ ರೀತಿ ಗಿಣ್ಣುಗಳ ಮಧ್ಯೆ, ಅಂದರೆ ಗಿಡದ ಗಿಣ್ಣುಗಳ ಮಧ್ಯೆ ಈ ರೀತಿ ಬೇರು ಥರ ಬಂದಿರುತ್ತೆ. ಇದನ್ನು ಕಟಿಂಗ್ ಮಾಡಿಕೊಂಡು ನೀವು ಗ್ರೋ ಬ್ಯಾಗ್ನಲ್ಲಿ ಬೆಳೆಸ್ಬೋದು ಆರಾಮಾಗಿ. ಇದು ತುಂಬಾ ಚೆನ್ನಾಗಿ ಬೆಳ್ಕೊಂಡು ಬರುತ್ತೆ. ಈ ರೀತಿ ಒಂದು ಕಟರ್ ಇದ್ದರೆ ಇದನ್ನು ಉಪಯೋಗಿಸಿ, ಇಲ್ಲದೇ ಇದ್ದರೆ ಚಾಕು ಅಥವಾ ಸೀಸರ್ನಲ್ಲಿ ಇದನ್ನು ಕಟ್ ಮಾಡ್ಕೊಳ್ಬೋದು. ನೋಡಿ, ಇದನ್ನು ಹೇಗೆ ಕಟ್ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ಈಗ. ಆ ರೀತಿ ಬೇರು ಬಂದಿರುತ್ತಲ್ಲ, ಅದರಿಂದ ಕೆಳಭಾಗದಲ್ಲಿ 1 ಇಂಚಿನಷ್ಟು ಕೆಳಗೆ ನೀವು ಕಟ್ ಮಾಡಿದರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಇದನ್ನು ಟೆರೆಸ್ನಲ್ಲಿ ಆರಾಮಾಗಿ ಬೆಳೆಸ್ಕೊಂಡು ಸ್ವಲ್ಪ ಇದ್ರ ಬಗ್ಗೆ ಗಮನ ಜಾಸ್ತಿ ಕೊಟ್ಟರೆ ನೀವು ಆರಾಮಾಗಿ ಬಳ್ಳಿ ಕಾಳುಮೆಣಸು ಯಾವ ರೀತಿ ಬೆಳೆದು ಇಳುವರಿನ ಪಡ್ಕೊಳ್ತೀರಿ, ಅದಕ್ಕಿಂತ ಜಾಸ್ತಿಯಾಗಿ ಇದರಲ್ಲಿ ಸಿಗುತ್ತೆ ಕಾಳುಮೆಣಸು. ನೋಡಿ, ಈ ರೀತಿ ಎಲ್ಲ ಕಟಿಂಗ್ ಮಾಡಿ ಇಟ್ಕೊಂಡಿದ್ದೀನಿ. ಮೊದಲಿಗೆ ನೀವು ಸಣ್ಣ ಒಂದು ಗ್ರೋ ಬ್ಯಾಗ್ನಲ್ಲಿ ಮಣ್ಣುಗಳನ್ನೆಲ್ಲ ಹಾಕಿ ಇದನ್ನು ಬೆಳೆಸಿ, ನಂತರ ನೀವು ಪಾಟಿಗೆ ಅದನ್ನು ರೀಪಾಟ್ ಮಾಡ್ಕೊಳ್ಬೋದು ಕಟ್ ಮಾಡಿ. ಅದಕ್ಕೆ ನಾನು ಮಣ್ಣು, ಮರಳು ಹಾಗೆ ಸಗಣಿ ಗೊಬ್ಬರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಒಂದು ಪ್ಲಾಸ್ಟಿಕ್ಕು ಟಬ್ ಅಥವಾ ಪ್ಲಾಸ್ಟಿಕ್ದು ಏನಾದರೂ ಒಂದು ಬೇಸಿನ್ನು ಆ ಥರದ್ದೇನಾದರೂ ಇಟ್ಕೊಂಡು ಮಣ್ಣನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈ ರೀತಿ ಒಂದು ಡಬ್ಬಿನ ತಗೊಂಡಿದ್ದೀನಿ. ಅಳತೆಗೋಸ್ಕರ ಒಂದು 3 ಡಬ್ಬಿಯಷ್ಟು ಮಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಮನೇಲಿ ಯಾವುದಾದ್ರೂ ಬೇರೆ ಗಿಡಕ್ಕೆ ಉಪಯೋಗಿಸ್ತಿರುವಂತಹ ಮಣ್ಣನ್ನೇ ಹಾಕ್ಕೊಳ್ಬೋದು. ನಾನು ಈ ಹಿಂದೆ ಬೇರೆ ಗಿಡಗಳನ್ನು ನೆಟ್ಟಿ ರೀಪಾಟ್ ಮಾಡಿರುವಂತಹ ಮಣ್ಣನ್ನು ಒಂದು 2 ದಿನಗಳ ಕಾಲ ಬಿಸಿಲಿನಲ್ಲಿ ಒಣಗಿಸಿ ಒಂದು ಬ್ಯಾಗ್ನಲ್ಲಿ ಹಾಕಿ ಇಟ್ಕೊಂಡಿರ್ತೀನಿ. ಬೇರೆ ಗಿಡಗಳನ್ನು ಬೆಳೆಸೋ ಟೈಮಲ್ಲಿ ಅದೇ ಮಣ್ಣನ್ನು ಯೂಸ್ ಮಾಡ್ತೀನಿ. 3 ಡಬ್ಬಿಯಷ್ಟು ಮಣ್ಣಿಗೆ 1 ಡಬ್ಬಿಯಷ್ಟು ಮರಳನ್ನು ಹಾಕ್ಕೊಂಡಿದ್ದೀನಿ. ಹಾಗೆ 1 ಡಬ್ಬಿಯಷ್ಟು ಸಗಣಿ ಗೊಬ್ಬರನ ಇದಕ್ಕೆ ಹಾಕ್ಕೊಂಡಿದ್ದೀನಿ. ನೀವು ಎರೆಹುಳ ಗೊಬ್ಬರ ಇದ್ದರೂ ಸಹ ಅಥವಾ ನೀವೇ ಮನೆಯಲ್ಲಿ ರೆಡಿ ಮಾಡಿರುವಂತಹ ತರಕಾರಿ ಸಿಪ್ಪೆ ಅಥವಾ ಹಣ್ಣುಗಳ ಸಿಪ್ಪೆನ ಉಪಯೋಗಿಸಿ ಏನಾದರೂ ಗೊಬ್ಬರ ಮಾಡಿದ್ದಿದ್ರೆ ಅದನ್ನು ಸಹ ಇದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೋದು. ಚೆನ್ನಾಗಿ ಒಂದು ಸರ್ತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ನನಗೆ ಅಡುಗೆ ಯಾವ ರೀತಿ ತುಂಬ ಇಷ್ಟ ಮಾಡೋದು ಹಾಗೆ ಗಾರ್ಡನಿಂಗ್ ಕೂಡ ತುಂಬಾ ಇಷ್ಟ. ಮುಂದಿನ ದಿನಗಳಲ್ಲಿ ಬೇರೆ ಬೇರೆ ಥರ ಗಿಡಗಳನ್ನು ನೆಡೋದು ಹೇಗೆ ಅನ್ನೋದು ಸಹ ನಾನು ತಿಳಿಸ್ಕೊಡ್ತೀನಿ. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನೀವು ಸಣ್ಣ ಗ್ರೋ ಬ್ಯಾಗು, ಮೊದಲಿಗೆ ಒಂದು ಸ್ವಲ್ಪ ಸಣ್ಣ ಗ್ರೋ ಬ್ಯಾಗು ಇದು ಸಿಗುತ್ತೆ ಸಾಮಾನ್ಯವಾಗಿ. ಪ್ಲಾಸ್ಟಿಕ್ಕು ಶೀಟು ಅಥವಾ ಪ್ಲಾಸ್ಟಿಕ್ಕು ಕ್ಯಾರಿ ಬ್ಯಾಗೆಲ್ಲ ಸಿಗುವಂತಹ ಕಡೆ ಈ ರೀತಿ ಗ್ರೋ ಬ್ಯಾಗ್ಗಳು ಸಿಗುತ್ತೆ. ಸಣ್ಣ ಗ್ರೋ ಬ್ಯಾಗ್ನಲ್ಲಿ ನರ್ಸರಿಲೆಲ್ಲ ಉಪಯೋಗಿಸ್ತಾರೆ ನೋಡಿ, ಅಂಥ ಸಣ್ಣ ಗ್ರೋ ಬ್ಯಾಗ್ನಲ್ಲಿ ಮೊದಲಿಗೆ ನೀವು ಗಿಡಗಳನ್ನು ನೆಟ್ಕೊಂಡು ನಂತರ ದೊಡ್ಡ ಪಾಟ್ ಅಥವಾ ಬೇರೆ ಯಾವುದಾದ್ರೂ ಒಂದು ಅಕ್ಕಿ ತಂದಿರುವಂತಹ ಬ್ಯಾಗ್ನಲ್ಲೆಲ್ಲ ಬೇಕಾದರೆ ನೀವು ಇದನ್ನು ಈಸಿಯಾಗಿ ಬೆಳೆಸ್ಕೊಳ್ಬೋದು. ಈ ರೀತಿ ಬ್ಯಾಗಿಗೆ ಒಂದು ಮುಕ್ಕಾಲು ಭಾಗದಷ್ಟು ಮಣ್ಣನ್ನು ಹಾಕ್ಕೊಳ್ಳೋಣ. ತುಂಬ ಟೈಟಾಗಿ ಪ್ರೆಸ್ ಮಾಡಿ ಹಾಕಬೇಡಿ, ಸ್ವಲ್ಪ ಲೂಸಾಗಿರಲಿ ಮಣ್ಣು. ಇದಕ್ಕೆ ಬೇರಿಂದ ಒಂದು 2ರಿಂದ 3 ಇಂಚು ಮೇಲ್ಭಾಗದಷ್ಟು ಇದನ್ನು ಮಣ್ಣೊಳಗೆ ಹುಗಿಯೋಣ. ಮಣ್ಣಿಗೆ ಹುಗಿದ ನಂತರನೂ ಸಹ ಸ್ವಲ್ಪ ನಿಧಾನಕ್ಕೆ ಪ್ರೆಸ್ ಮಾಡಿ, ತುಂಬ ಟೈಟಾಗಿ ಪ್ರೆಸ್ ಮಾಡಬೇಡಿ. ಇದು ಚಿಗುರು ಬಂದ ನಂತರ ನೀವು ಬೇರೆ ಪಾಟು ಅಥವಾ ಇನ್ಯಾವುದಕ್ಕಾದರೂ ಇದನ್ನು ಕಟ್ ಮಾಡಿ ಹಾಕ್ಕೊಳ್ಬೋದು. ನೋಡಿ, ಈ ರೀತಿ ಇದು ತುಂಬ ಈಸಿಯಾಗಿ ಬೆಳೆಸುವಂತಹ ಮೆಥಡ್ ಇದು.
ತುಂಬ ಜನಕ್ಕೆ ಅನ್ನಿಸ್ತಿರತ್ತೆ, ನಾವು ಸಹ ಕಾಳುಮೆಣಸನ್ನು ಬೆಳಿಬೋದಿತ್ತು, ಮನೆ ಹತ್ತಿರ ಯಾವುದೇ ಮರಗಳಿಲ್ಲ ಅಥವಾ ನಾವು ಬಾಡಿಗೆ ಮನೆಯಲ್ಲಿದ್ದೀವಿ, ಹೇಗೆ ಇದನ್ನು ಬೆಳೆಸ್ಕೊಳ್ಬೋದು ಅಂತ. ಈ ರೀತಿ ಪೊದೆ ಕಾಳುಮೆಣಸಿನ ಗಿಡದಿಂದ ಸಹ ನೀವು ಕಟ್ಟಿಂಗ್ ಮಾಡಿಕೊಂಡು ಈಸಿಯಾಗಿ ಕಾಳುಮೆಣಸನ್ನು ಬೆಳಿಬೋದು. ನೋಡಿ, ಎಲ್ಲದನ್ನು ಈ ರೀತಿ ಕಟ್ ಮಾಡಿದ್ದನ್ನು ನೆಟ್ಕೊಂಡಿದ್ದೀನಿ. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಆದರೆ ಖಂಡಿತ ಲೈಕ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇದ್ದವರು ಮಾಡಿಕೊಂಡು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you.